ಯಾರು ಹಾಕಿಲ್ಲ ಅಂತ ಹೇಳಿದ್ದಾರೆ. ವಾರ್ಡ್ ಸಭೆಯಲ್ಲಿ ಮೊನ್ನೆ ರೈಸ್ ಆಗಿದೆ. ಆ ರೈಸ್ ಆಗಿರೋ ಸರ್, ವಾರ್ಡ್ ಸಭೆಯಲ್ಲಿ ಆಗಿದೆ ಸರ್. ಆಯ್ತು, ಸದಸ್ಯರು ಗಮನಕ್ಕೆ ತಗೊಂಬಂದು ಮಾಡೋಣ. ಸದಸ್ಯರು ಗಮನಕ್ಕೆ ತಗೊಂಬಂದು ಅದು ಯಾವ ಕೆಲಸ ಐತೆ ನಾವು ಮಾಡೋಣ. ಹಲೋ ಸರ್, ಉದಯನ ఇప్పుడు చెప్తాను జీరో
ಸರ್, ಯಾರು ಓಡಾಡ್ತಾರೆ? ಬನ್ನಿ, ನೋಡಿ ಬನ್ನಿ. ಸಭೆ ಮುಗಿ ಸಭೆ ತಾನೇ ಕೇಳೋದು. ಸಭೆ ಏನ್ ಮಾಡೋದು? ಸಭೆ ಏನ್ ಸರ್ ಮಾಡೋದು? ಸಭೆ
హలో సార్, ఉదయనా ఇప్పుడు మీరు చెప్తున్నారు, ఇప్పుడు అది చేయాలా చేస్తాము, నాకు ఇప్పుడు చేస్తాము అది.
మీరు అవుట్ ఇంకా వింటా ఉండను సార్. ನೀವು ಆವಾಗಲೇ ಕೇಳ್ತಾ ಇದ್ರಿ, ಜನಗಳನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇದ್ರು. ಏ ಅಂತ ಕಂಟ್ರೋಲ್ ಮಾಡ್ತಾ ಇದ್ರ. ಜನಗಳಿಗೆ ಸಮಸ್ಯೆ ಕೇಳ್ತಾ ಇಲ್ಲ ನೀವು. ಜನಗಳ ಸಮಸ್ಯೆ ಕೇಳ್ತಾ ಇದ್ದೀರಾ? ಆಯ್ತು.
ಅವರು, ಕುಮಾರಸ್ವಾಮಿ ಅವರು ಮತ್ತು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಬರ್ತಾರೆ ಅಂತ ಹೇಳಿದ್ದಕ್ಕೆ ನಾವು ಇದೆಲ್ಲ ಇದು ತಂದಿದ್ವಿ, ಕೊಡೋಣ ಅಂತ ಹೇಳಿ ಬಂದಿಲ್ಲ. ಇದರ ಮುಖಾಂತರ ನಾವು ಪಂಚಾಯತಿಗೆ ಏನ್ ಕೊಡ್ಬೇಕು ಇದನ್ನ ನಾವು ಕೊಡ್ತಾ ಇದೀವಿ ಮಾಹಿತಿನ. ಇದನ್ನ ಬಗ್ಗೆ ಇವ್ರ ಕ್ರಮ ಇಲ್ಲಿಂದ ತಗೊಂಡಿಲ್ಲ ಅಂದ್ರೆ ನಮ್ಗೆ ಏನೇನ್ ಸಮಸ್ಯೆ ಇದೆ ಶಿಕಾರಿಪಾಳ್ಯ ಗ್ರಾಮದ್ದು, ಮುಂದಿನ ಕ್ರಮ ನಾವು ಏನ್ ತಗೋಬೇಕಂತ ನಾವು ಇನ್ನು ನಿಮ್ಗೆ ತೋರಿಸ್ತೀವಿ. ಇದಕ್ಕಿಂತ ಉಗ್ರವಾದ ಹೋರಾಟ ಇದು ಸುಮ್ಮನೆ ಬಂದಿರೋದು ಅಲ್ಲಿ ನಾವು ಬೇರೆ ಬೇರೆ ಹೋಗ್ತೀವಿ.
ನಿಮಗೆ
ಇವಾಗ ಪಾರ್ಕ್ ಬೇಕಂತ ಹಾಕಿದ್ದಾರೆ.
ಪಾರ್ಕ್ ಬೇಕು, ಅದು ಬೇಕು, ಇಲ್ಲಿ ಕೇಳಮ್ಮ ಅಮ್ಮ ತಾಯಿ.
ಪಾರ್ಕ್ ಬೇಕಂದ್ರಲ್ವ, ಅಲ್ಲಿ ಸ್ಕೂಲ್ಗಳಿಗೆ ಆಟ ಆಡಕ್ ಮೈದಾನ ಇಲ್ಲ ಅಂತ ಹಾಕಿದ್ರು.
ಎಲ್ಲ ಅಮ್ಮ ಇಲ್ಲಿ ಕೇಳು, ಎಲ್ಲಾರ್ಗು ಪಾರ್ಕನ್ನು ಅಗತ್ಯ ಇರುತ್ತೆ, ನಿವೇಶನಗಳು ಅಗತ್ಯ ಇರ್ತದೆ.
ಇಲ್ಲಿ ಬಡವರಿಗೆ ಇರಕ್ಕೆ ಜಾಗ ಇಲ್ಲ, ಇವ್ರಿಗೆ ಮೈದಾನ ಬೇಕು, ಪಾರ್ಕ್ ಬೇಕು. ಎಷ್ಟು ವರ್ಷಗಳಿಂದ ಆಗ್ತಾ ಇರೋದು ಹೌಸಿಂಗ್ ಬೋರ್ಡ್ ಮಾಡ್ಕೊಡ್ತೀನಿ ಅಂತ ಎಷ್ಟು ವರ್ಷದಿಂದ?
ಇವಾಗ ಅಪ್ಪ ಸುಮ್ಮನೆ
2011ರಿಂದ ಇವಾಗವರ್ಗ ಇದೆಲ್ಲ ನಾವು ಕೇಳೋರಿಲ್ಲ.
ಇವಾಗ ಫಸ್ಟ್ ತಿಳ್ಕೊಳ್ಬೇಕು, ಆಮೇಲೆ ನೀವು ಮಾತಾಡಿ.
ಇಲ್ಲ ಸರ್, ಹೇಳಿ ಹೇಳಿ.
ಫಸ್ಟ್ ತಿಳ್ಕೊಳ್ಳಿ. ನೀವು ನೀವೇ ಹೇಳ್ಕೊಂಡು ಹೋದ್ರೆ
ಎಸ್ ಅಲ್ಲಿ ಆ ಎಲೆಕ್ಷನ್ ಬಂದಾಗ ಇವಾಗ ಮಾಡ್ತೀನಿ ಬನ್ನಿ, ಗೆದ್ದಾದ್ಮೇಲೆ ಮಾಡ್ತೀನಿ ಅಂತಾರೆ. ಅವ್ರು ಗೆದ್ದಿರೋದು ಹೋಗಿ ಅವ್ರ ಹತ್ರ ಕೇಳಿ, ಅವ್ರ ಹತ್ರ ನೀವು ಅವ್ರ ಓಟ್ ಹಾಕಿ ಅವ್ರ ಹತ್ರ ಹೋಗಿ ಇದೇನಾ? ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ, MLA ಕಡೆ ಹತ್ರ ಹೋಗಿ MLA, ಅಲ್ಲಿ ಹೋದ್ರೆ ನೀವು ಇಲ್ಲಿ ಪಂಚಾಯತ್ ಕಡೆಯಿಂದ ಹೋಗಿ ಅಂತ ಬರೀ ಆಟ ಆಡ್ತಾರ, ಬರೀ ಓಟಿಗೆ ಇಟ್ಕೊಂಡಿರೋದಾ?
ಹೌದ್ರಿ. ಇವಾಗ ನೋಡಿ ಅಮ್ಮ ತಾಯಿಂದಿರ, ನೀವೆಲ್ಲ ಬಂದಿದ್ದೀರಾ.
ಈಗ MLA ಕಡೆ ಹೋಗಿ
ಈಗ ನೀವು ಯಾರಿಗೆ ಇವಾಗ ಟೀಮ್ ಲೀಡರ್ ಮಾಡಿದೀರಾ? ನಿಮ್ದು ರೆಸಲ್ಯೂಷನ್ ಮಾಡಿ ನಾವು ರದ್ದು ಮಾಡಿಸಿ ಅದು ನಿವೇಶನ ಕೊಡಿ ಅಂತ ನಾವು ಇದು ಮಾಡಿದೀವಿ. ನಮ್ಮೂರ್ ಬಡವರು ನಮಗೂ ಚೆನ್ನಾಗಿ ಅರ್ಥ ಆಗುತ್ತೆ.
ಇದೆಯಾ ನಿಮ್ಮ ಹತ್ರ ಲೆಟರು?
ಈಗ ನಮ್ಮೂರಲ್ಲಿ ಯಾವ್ದು 1 ಗುಂಟೆ ಜಾಗ ಇಲ್ಲ.
ಯಾಕೆ ಇಲ್ಲ ಸರ್.
ಎಲ್ಲಿದೆ ಮಾರ್ಗನಹಳ್ಳಿ ಜಾಗ? ಎಲ್ಲಿದೆ ಮಾರ್ಗನಹಳ್ಳಿ ಜಾಗ ಇದೆಯಾ? ಮಾರ್ಗನಹಳ್ಳಿದಲ್ಲಿ ಜಾಗ ಇದೆಯಾ? ಮಾರ್ಗನಹಳ್ಳಿ ಸರ್ವೆ ನಂಬರ್ದಲ್ಲಿ ಎಲ್ಲಾದ್ರೂ ಒಂದ್ ಗುಂಟೆ ಜಾಗ ಇದೆಯಾ? ಆ ತರ ಇತ್ತು ಅಂತ ಹೇಳಿದ್ರೆ ನಾವು ಯಾಕೆ ಈ ತರ ನಾವು ಅಲ್ಲಿ ಇಲ್ಲಿ ಬೇಡಾಡ್ಕೊಂಡು ಮಾಡ್ಕೊಂಡು ಓಡಾಡೋದು?
ಯಾಕಿಲ್ಲ? 4 ಎಕರೆ 37 ಗುಂಟೆ ಸರ್ವೆ ನಂಬರ್ ಗುರುತಿಸಿದ್ರೆ ಯಾಕೆ ಸರ್ ಇಲ್ಲ?
ನಮ್ಮ ಅಕ್ಕ ಅವರು ಇವ್ರು ಮಾಡ್ತಾ ಇರೋದು ತಪ್ಪಂತ ನಾನು ಹೇಳ್ತಾ ಇಲ್ಲ ಅಲ್ಲ.
ಮಾರ್ಗನೆ ಅವ್ರಿಗೂ ಇವ್ರಿಗೂ ಸೇರಿಸಿ ಕೊಡಿ ಅಂತಾನೆ ಹೇಳಿರೋದು.
ಈಗ ಅದೇ ಪ್ರಕಾರ ಇಡೀ ಪಂಚಾಯತಿ ಕಡ್ಬಡವ್ರಿಗೂ ಕೊಡಿ ಅಂತ ಹೇಳ್ಬಿಟ್ಟು ಆಗಸ್ಟ್ ಇವಾಗ ಶಿಕಾರಿಪಾಳ್ಯ ಮಾರ್ಗನಹಳ್ಳಿಗೆ ಇವತ್ತವರೆಗೂ ಯಾವ್ದು ಸೈಟ್ ಸಿಕ್ಕಿಲ್ಲ. ಹಂಗಾಗಿ ನಮ್ಗೆ ಜಾಸ್ತಿ ಕೊಡಿ ನೀವು. ಉದ್ಮಂಗಲದಲ್ಲೂ ಇದ್ದಾರೆ, ಎಲ್ಲ ಅಕ್ಕಪಕ್ಕದಲ್ಲೂ ಬಡವರು ಇದ್ದಾರೆ, ಅಂತದ್ರಲ್ಲಿ ಎಲ್ಲಾರು ಹಂಚ್ಬಿಟ್ಟು ನಮ್ಗೆ ಬರೋದ್ರಲ್ಲಿ ಒಂದು 60% ನಮ್ಗೆ ಕೊಡಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಬರ್ದಿ ನಾವು ಕೊಟ್ಟಿದೀವಿ. ಈಗ ನೀವು ಬಂದು ಕೇಳ್ತಾ ಇರೋದು ತಪ್ಪೇನಿಲ್ಲ. ಯಾಕಂತ ಹೇಳಿದ್ರೆ ನೀವು ನಾವು ನೋಡ್ತಾ ಇದೀವಿ, ಬಹಳ ವರ್ಷದಿಂದ ಪಾಪ ಓಡಾಡ್ತಾ ಇದ್ದೀರಾ, ಎಲ್ಲಂದ್ರಲ್ಲಿ ಎಲ್ಲ ಸ್ಟ್ರೈಕ್ಗಳಿಗೆ ಹೋಗ್ತೀರಾ, ಎಲ್ಲ ಮಾಡ್ತಾ ಇದ್ದೀರಾ. ಯಾರಿಗೋಸ್ಕರ? ನಿಮ್ಮ ಒಬ್ಬರಿಗೋಸ್ಕರ ನೀವು ಮಾಡ್ಕೊಂತಾ ಇಲ್ಲ, ಎಲ್ಲಾರ್ಗು ಅನುಕೂಲ ಆಗಲಿ ಅಂತ ನೀವು ಮಾಡ್ತಾ ಇದ್ದೀರಾ. ನಮ್ಗೆ ಬಹಳ ಸಂತೋಷ. ಆದ್ರೂ ನಿಮ್ ಜೊತೆಗೆ ನಾವ್ ಇದ್ದು ನಾವೆಲ್ಲ ಕೆಲಸ ಮಾಡ್ಕೊಟ್ಟಿದೀವಲ್ಲ,
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಏನ್ ಮಾಡಿದ್ದೀರಾ?
ನಾವು ರೆಸಲ್ಯೂಷನ್ ಮಾಡಿ ಕಳ್ಸಿದ್ದೀವಿ ಅಲ್ಲ.
ಸರ್ವೆಗೆ ಅಲ್ಲಿ ಬೌಂಡ್ರಿ ಫಿಕ್ಸ್ ಮಾಡ್ತಾ ಮನೆ ಹತ್ರ ಬಂದು ಯಾರು ಬಂದಿದ್ರಲ್ಲಿ?
ಯಾವಾಗ ಅಲ್ಲ, ಅದು ನಿವೇಶನ ಇದು ಆಶ್ರಯ ಯೋಜನೆಗೆ ಬಂದ್ಬಿಟ್ಟು ನಿವೇಶನಕ್ಕೆ ಅಲ್ಲ ಅಲ್ಲ ಇಲ್ಲಿ ಕೇಳಿ, ನಿವೇಶನಕ್ಕೆ ಬಂದ್ಬಿಟ್ಟು ಬೌಂಡ್ರಿ ಫಿಕ್ಸ್ ಮಾಡಿ ಗಲಾಟೆ ಮಾಡ್ತಾರೆ.
ಅಲ್ಲಿ ಬನ್ನಿ ಅಂದ್ರೆ ಬೌಂಡ್ರಿ ಫಿಕ್ಸ್ ಮಾಡ್ತಾರೆ ಅಂತ ಯಾರು ಬಂದ್ರ? ಕುರ್ಚಿ ಕಾಲ್ ಹಾಕ್ಬೇಕು, ಬೌಂಡ್ರಿ ಫಿಕ್ಸ್ ಮಾಡಿ ಅಂತ ಬಂದಿದ್ರು. ಎಲ್ಲಿದ್ರು? ನಮ್ಗೆಲ್ಲ ಅಲ್ಲಿ ಒಂದ್ಸರಿ FIR book ಮಾಡಿದ್ರಲ್ಲ, ಅವಾಗ ಎಲ್ಲಿತ್ತು ನಿಮ್ ಪಂಚಾಯತಿ?
ಆವಾಗ ನೀವು ಬಂದಿದ್ರ? ಆವತ್ತು ಪಂಚಾಯತಿ ಸಿಬ್ಬಂದಿಯವರು ಇದ್ರು, panchayat ಸಿಬ್ಬಂದಿಯವರು ಇದ್ರು, ಬಂದು ಎಲ್ಲ ಕೆಲಸ ಮಾಡಿದ್ರು.
ನಮ್ಗೆ FIR book ಮಾಡಿದಾಗ ಬಡವರಿಗೆ ಎಲ್ಲಿತ್ತು ಪಂಚಾಯತಿ? ಎಲ್ಲಿತ್ತು?
ಯಾವ್ದೋ ಸ್ಲಂಬಳವ್ರಿಗೆ ಕೊಟ್ಟಿದ್ದಾರೆ, ಯಾವ್ದೋ ಸ್ಲಂಬಳವ್ರಿಗೆ ಕರ್ಕೊಂಡು ಬಂದ್ಬಿಟ್ಟು ಎಲ್ಲ ಮಾಡಿದ್ರು.
ಗುಡಿಸಲುಗಳೆಲ್ಲ ಹೊಡೆದಾಕ್ಬಿಟ್ಟು ಮನೆ ಎಲ್ಲ ತಳ್ಳಾಕ್ರಲ್ಲ ಕೆರೆ ಕೆರೆ, ಅವಾಗ ಎಲ್ಲಿತ್ತು ಪಂಚಾಯತಿ?
ಏ ಇವಾಗ ನೋಡಿ, ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು.
ಅವಾಗ ಎಲ್ಲಿತ್ತು?
ಪಾಪ ನಮ್ಮೂರ್ ಜನರಿಗೆ ಏನ್ ಅರ್ಥ ಆಗಲ್ಲ ಅಂತದ್ರಲ್ಲಿ ಬಂದು ನೀವು ಇಲ್ಲಿ 100 ಮಾತು ಕಟ್ಕೊಂಡು ನೀವು ಇದ್ರೆ ಎಲ್ಲ ಹಾಳಾಗ್ ಹೋಗ್ತೀರಾ
ಅರ್ಥ ಆಗಲ್ಲ ಅರ್ಥ ಆಗಲ್ಲ ಅಂತ ಹೇಳ್ಕೊಂಡೆ ಎಲ್ಲಾರ್ನು ತಲೆ ಇದ್ ಮಾಡ್ತಾ ಇದ್ದೀರಾ. ಏನ್ ಹಾಳಾಗೋಗ್ತೀರಾ ನೀವ್ ಮಾಡ್ತಾ ಇರೋ ಕೆಲಸ?
ಅಲ್ಲ. ಇವಾಗ ಇವರು ಮಾಡ್ತಾ ಇರೋದು ಒಂಚೂರು ಸರಿನೇ ಇಲ್ಲ ಅಂತ ಹೇಳ್ಬೇಕಂದ್ರೆ ನೀವು ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು ಅಕ್ಕ.
ಏನ್ ಸರಿ ಇಲ್ಲ? ಏನು ಏನು ಏನ್ ಅರ್ಥ ಅದು?
ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಪಂಚಾಯತಿಯಿಂದ ನೀವು ನೋಡಿ ಯಾವತ್ತೂ ಪಂಚಾಯತಿ ಕರೋ ಅಂದ್ರೆ
ಸರಿ हो गया, कौन बोलो कौन बोलो
ಮತ್ತೆ ಸ್ಲಂಬಳವ್ರು ಬಂದ್ರು, ಸ್ಲಂಬಳವ್ರಿಗೆ ಗಲಾಟೆ ಮಾಡಿ ಕಳಿಸ್ರು. ಏ ಅಮ್ಮ,
क्या बात है?
ಆಶ್ರಯದಲ್ಲಿ ನಿವೇಶನಗಳಿಗೆ ಕೊಟ್ಟರು. ನಾವು ನಮ್ಮೂರ್ ಬಡವರಿದ್ದಾರೆ, ದಯವಿಟ್ಟು ಬೇಡ ಅಂತ ಹೇಳ್ಬಿಟ್ಟು ರೆಸಲ್ಯೂಷನ್ 2-3 ಸಲ ನಾವು ವರದಿ ಕೊಟ್ಟಿದೀವಿ. ನಾವು ವರದಿ ಕೊಟ್ಟು ನಮ್ಗೆ ನಿವೇಶನಗಳು ಕೊಡಿ ಅಂತ ನಾವು ಕೊಟ್ಟಿದ್ದೀವಿ. ಈಗ ಮುಂದೆ ಇವಾಗ ಅವ್ರು ಅಲ್ಲ ಸರ್, ನಾವು ನಿವೇಶನಗಳು.
ಸರಿ, ಕ್ಲಾರಿಟಿ ಕೊಡಿ.
ವಿಷಯನ ತಗೊಂಡ್ ಬರ್ತಾ ಇದ್ದಾರೆ. ಸರ್ಕಾರದ ಆದೇಶ ಏನ್ ಹೇಳುತ್ತೆ ಅಂತಂದ್ರೆ, ವಿಧಾನಸೌಧದಿಂದ 18 ಕಿಲೋಮೀಟರ್ ಒಳಗಡೆ ಇರೋ ವ್ಯಾಪ್ತಿಯಲ್ಲಿ ಸೈಟ್ ಕೊಡೋದಕ್ಕಾಗಲ್ಲ, ಬೆಲೆ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು, ಮತ್ತೆ ಇಲ್ಲಿರ್ತಕ್ಕಂಥ ಹುಲಿಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಡುಬಡವರಿಗೆ ಕೊಡೋದಿಕ್ಕೆ ಅಷ್ಟು ಸ್ಥಳ ಮಾರ್ಗೋನಹಳ್ಳಿ ಮತ್ತು ಶಿಕಾರಿಪುರದಲ್ಲಿ ಯಾವುದೇ ಸರ್ಕಾರಿ ಭೂಮಿ ಇಲ್ಲ, ಗೋಮಾಳ ಇಲ್ಲ, ಹುಲಿಮಂಗಲ ಸರ್ವೆ ನಂಬರ್ ಇರೋದ್ರಿಂದ ಅಷ್ಟು ಭೂಮಿ ಒದಗಿಸೋದಕ್ಕಾಗಲ್ಲ ಅಂತ ಹೇಳಿ ಇದನ್ನ ವರ್ಗಾವಣೆ ಮಾಡಿ ಆಶ್ರಯ ಕಮಿಟಿಯಿಂದ ಮತ್ತೆ ನಾವು ಇದನ್ನ ಏನ್ ಮಾಡಿದ್ದಾರೆ, ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಬಹುಮಹಡಿ ಕಟ್ಟಡಕ್ಕೆ ವರ್ಗಾವಣೆಯನ್ನು ಮಾಡಿದೆ. ಈ ವರ್ಗಾವಣೆಯನ್ನ ನಾವು ಜನಪ್ರತಿನಿಧಿಗಳಿಗೆ ಪಂಚಾಯತಿ ಆಗಲಿ ಕ್ವಶನ್ ಮಾಡೋದಕ್ಕಾಗಲ್ಲ. ನೀವ್ ಯಾರಾದ್ರೂ ಪಿಟಿಷನ್ ಹಾಕೊಂಡು ನಿಮ್ಗೆ ದೊಡ್ಡಸ್ತಿಕೆ ಇದೆ, ಮತ್ತೆ ಇವ್ರಿಗೆಲ್ಲ ನೀವು ಮಿಸ್ಗೈಡ್ ಮಾಡಿ ಕರ್ಕೊಂಡ್ ಬಂದಿದ್ದೀರಲ್ವ ನೀವು. ಹೇಳ್ತೀನಿ ನಾನು, ಕೇಳಿ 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 ಒಂದ್ ನಿಮಿಷ. ನಿಮ್ಮ ಲೀಡರ್ ಆದವರು ಈ ಒಂದು ಕಾನೂನಲ್ಲಿ ಸೈಟ್ ಸಿಗುತ್ತಾ ಇಲ್ವಾ ಅನ್ನೋದನ್ನು ಮೊದಲು ತಿಳ್ಕೋಬೇಕು. ಅದಾದ್ಮೇಲೆ ಸಿಗುತ್ತಾ ಇಲ್ವೋ ಪಂಚಾಯತಿ ಕರ್ಕೊಂಡ್ ಬರ್ಬೇಕು. ನಿಮ್ಮನ್ನ ದಾರಿ ತಪ್ಪಿಸಿ ಪಾಪ ಅಮ್ಮ ಏನೋ ಹೇಳ್ತಾರೆ, ನೀವು ಬರ್ತೀರಾ. ಹಾಗಾಗಿ ನಮ್ಮ ವ್ಯಾಪ್ತಿಯಲ್ಲಿ ನಿಮಗೆ ಸೈಟ್ ಸಿಗೋದಕ್ಕೆ ಜಾಸ್ತಿ ಜಾಗ ಬೇಕು, ಜಾಗ ಇದೆ ಅಂತೇಳಿ ನಿಮ್ಗೆ 5 ಫ್ಲೋರ್ 10 ಫ್ಲೋರ್ ಕಟ್ಕೊಟ್ಟಾಗ ಎಲ್ಲರಿಗೂ ಸೈಟ್ ಸಿಗುತ್ತೆ ಅಂತ ಸರ್ಕಾರ ಒಂದು ಯೋಜನೆಯನ್ನ ರೂಪಿಸಿದೆ. ಅದನ್ನ ಮಾಡೋದು ಬೇಡ ಅಂತ ಹೇಳಿ ನಾವು ರೆಗ್ಯುಲೇಷನ್ ಮಾಡಿದ್ದೀವಿ, ನಿಮ್ ಪರವಾಗಿ ಇದ್ದೀವಿ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಲಾಸ್ಟ್ ಟೈಮ್ MP ಸಾಹೇಬರು ಸುರೇಶ್ ಅವರು ಬಂದಾಗ್ಲೂ ಸಹ ಇವರು ಕೇಳಿದ್ರು, ಅವಾಗ ಅವರು ಉತ್ತರ ಕೊಟ್ಟಿದ್ದಾರೆ. ಅದನ್ನೇ ಹಿಡ್ಕೊಂಡು ಹಿಡ್ಕೊಂಡು ಕಾಲ ವೇಸ್ಟ್ ಮಾಡಬೇಡಿ. ನೀವು ಏನಾದ್ರು ಮಾಡೋದಿದ್ರೆ ನಿಮ್ಮ ಲೀಡರ್ ಇಟ್ಕೊಂಡು ಪಿಟಿಷನ್ ಹಾಕಿ ಕೋರ್ಟ್ಗೆ ಈ ಒಂದು ಆದೇಶ ಹಿಂಗ್ ಪಡೆದು ನಮ್ಗೆ ಸೈಟೇ ಕೊಡ್ಬೇಕು ಅಂತ ಕೇಳಿ.
ಈಗ ಊರಿಗೆ ದೊಡ್ಡ ಎಲ್ಲರೂ ನೀವೆಲ್ಲ ನೀವ್ ಮಾಡಿ, ನಾವ್ ಮಾಡ್ಬೇಕಾ?
ನಾವು ಜನಪ್ರತಿನಿಧಿಗಳ ಸರ್ಕಾರದ ಒಂದು ಆದೇಶವನ್ನು ನಾವು ವಿರುದ್ಧ ಮಾಡೋದಕ್ಕಾಗಲ್ಲ.
ವಿರುದ್ಧ ಮಾಡಬೇಡಿ ಅಣ್ಣ, ನಮ್ಗೆ ಬೇಡ ಅಂತ ನಾವ್ ಮಾಡಿ, ನೀವ್ ಮಾಡೋದಿಲ್ಲ, ನಾವ್ ಮಾಡ್ಬೇಕಾ?
ನೀವು ಮಾಡಿ, ನಾವು ರೆಗ್ಯುಲೇಷನ್ ಮಾಡಿದೀವಿ ನೋಡಿ.
ನಾವು ಮಾಡ್ತಾ ಇದ್ದೀವಿ, ನೀವು ಮಾಡಿ, ನೀವು ಮಾಡಿ, ನೀವು ನೀವು ನಮ್ಮೂರ್ ಪಂಚಾಯತ್ ಮೆಂಬರ್ ಅಲ್ಲ, ಮತ್ತೆ ನೀವು ಮಾಡಿ, ನಮ್ ಜೊತೆ ಇದ್ದೆ ನೀವು ಮಾಡಿ ಅಂತ ಯಾವ ಪ್ರಶ್ನೆ ಅಣ್ಣ ಇದು?
ಕಾನೂನುಬದ್ಧವಾಗಿ ನೋಡಿ ಮಂಡನೆ ನೋಡಿ, ಕಳೆದ ಒಂದು ವರ್ಷದಿಂದ ಬಂದ್ಬಿಟ್ಟು
ವಿಧಾನಸಭೆಯಿಂದ ನಮ್ಮ ಊರು 18 ಕಿಲೋಮೀಟರ್ ಇಂದ ಜಾಸ್ತಿ ಇದೆ, ಜಾಸ್ತಿ ಇದೆ.
ಹೌದು, ಎಲ್ಲಿ ಇದೆ ನೀವು ಕೇಳಿ, ಅದನ್ನ ಕೇಳಿ.
ನೀವು
ಸರ್ಕಾರದ ಉತ್ತರ ಅದು, ಸರ್ಕಾರದ ಉತ್ತರ, ಸರ್ಕಾರದ ಉತ್ತರ ಅದು.
ಮತ್ತೆ ನೀವು ಮಾಡ್ಬೇಕಲ್ಲ ಅಣ್ಣ, ಯಾವ ಮಾತದು ಹೇಳ್ಬೇಕು.
ನಾವಲ್ಲ ಅಂತಿಮ ನಾವೆಲ್ಲ ಸರ್ಕಾರ ನೀವು ಮಾಡ್ಬೇಕಂದ್ರೆ DC ಹತ್ರ ಹೋಗಿ ಕೇಳಿ, DC ಹತ್ರ ಕೇಳಿ ನೀವು.
ಇಲ್ಲ ಅಣ್ಣ, ಇನ್ನ ಊರ್ ಸಮಸ್ಯೆ ಇದೆ ಹೇಳ್ತೀನಿ. ನಮ್ಮೂರಲ್ಲಿ ಈಗ ಹತ್ತು ಬಿಟ್ಟಿದ್ರಲ್ಲ, ಬೆಳಗ್ಗೆ ಬೆಳಗ್ಗೆ 5-6 ಜನ ಬಿದ್ದಿದೆ ಅಲ್ಲಿ ಗಾಡಿಯಲ್ಲಿ.
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ ಸರ್, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಇಲ್ಲಿ ನೋಡಿ ಇಲ್ಲಿ ಸರ್, ಒಂದ್ ನಿಮಿಷ ಇಲ್ಲಿ ಕೇಳಿ ಇಲ್ಲಿ ಸರ್, ಸರ್ ನೋಡಿ ಸರ್, ಒಂದ್ ನಿಮಿಷ ಕೇಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಮಂಜೂರು ಸರ್,
ಇಲ್ಲಿ ಪಂಚಾಯತ್ ಮೆಂಬರ್ಗಾಗ್ಲಿ ನಿಮ್ಗೆ ಅವ್ನು ಕೇಳಿದ ತಕ್ಷಣ ಸೈಟ್ ಕೊಡೋದಕ್ಕಾಗ್ಲಿ ಅಧಿಕಾರ ಇಲ್ಲ. ಪಂಚಾಯತ್ ಮೆಂಬರ್ಸ್ ಏನ್ ಮಾಡ್ತಾರೆ, ಇಲ್ಲಿಂದ ಏನಿದೆ ಏ ಇರಪ್ಪ ಸೈಡ್ ಒಂದ್ ನಿಮಿಷ ಸುಮ್ಮನೆ ಕೊಡಿ. ಕೇಳಿ ಇಲ್ಲಿ ಏನು ವಾಸ್ತವಾಂಶ ಏನಂದ್ರೆ 156 ಅಲ್ಲಿ ಏನು ಬಹುಮಹಡಿ ಕಟ್ಟಡ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಬೇಡ ಅಂತ ಹೇಳಿ ನಿವೇಶನ ಕೊಡ್ಬೇಕು ಅಂತ ಹೇಳಿ ನಮ್ಮ ಪಂಚಾಯತಿನಲ್ಲಿ ಆಲ್ರೆಡಿ ಈಗ ರೆಗ್ಯುಲೇಷನ್ ಆಗಿ ಅದನ್ನ ಸರ್ಕಾರ ಮಟ್ಟಕ್ಕೆ ಕಳಿಸಿದ್ದಾರೆ. ಸರ್ಕಾರ ತೀರ್ಮಾನ ತಗೋಬೇಕು ಹೊರತು ಇಲ್ಲಿ ಯಾರನ್ನ ಮಾರ್ಗಂಡಹಳ್ಳಿ ಶಿಕಾರಿಪಳ್ಳ ಸದಸ್ಯರಾಗಲಿ, PDO ಸದಸ್ಯರಾಗಲಿ, PDO ಆಗಲಿ, ಯಾರು ಕೂಡ ತಗೊಳಕ್ ಆಗಲ್ಲ. ಸೈಟ್ ಕೊಡೋದು, ಸೈಟ್ ಹಂಚಿಕೆ ಮಾಡೋದು ಅದು ನಮ್ಮ ಪಂಚಾಯತಿದಲ್ಲ, ಅದು ಸರ್ಕಾರ ತೀರ್ಮಾನ ತಗೋಬೇಕು. ಏನಾಗ್ಬೇಕು ಅನ್ನೋದನ್ನ ವರದಿ ಆಲ್ರೆಡಿ ನಮ್ಮ ಪಂಚಾಯತಿಯಿಂದ ಇದಕ್ಕೂ ಸರ್ಕಾರಕ್ಕೆ ಹೋಗಿದೆ. ಯಾರಿಗೂ ಕೂಡ 7 ಲಕ್ಷ 9 ಲಕ್ಷ ಕಟ್ಲಿಕ್ಕೆ ಆಗಲ್ಲ, ಬಹುಮಹಡಿ ಕಟ್ಟಡ ಬೇಡ, ನಮ್ಗೆ ನಿವೇಶನನ್ನೇ ಕೊಡಿ, ನಮ್ಮ ಗ್ರಾಮಕ್ಕೆ ಕೊಡಿ, ಶಿಕಾರಿಪಳ್ಳ ಗ್ರಾಮಕ್ಕೆ, ಮಾರನಹಳ್ಳಿ ಮತ್ತೆ ನಮ್ಮ ಗ್ರಾಮಗಳಿಗೆ ಕೊಡಿ ಅಂತೇಳಿ ಸರ್ಕಾರಕ್ಕೆ ವರದಿ ಹೋಗಿದೆ. ಅಲ್ಲಿ ನೀವು ಸರ್ಕಾರ ಮಟ್ಟದ ಹೋರಾಟ ಮಾಡೋದು ಬಂದು ಇಲ್ಲಿ ಮಾಹಿತಿ ಕೊರತೆಯಾಗಿ ಬಂದು ಇಲ್ಲಿ ಸದಸ್ಯರುಗಳ ಮೇಲೆ ದೂರೋದಾಗ್ಲಿ ಮತ್ತೆ ಇನ್ನೊಂದು ಮಾಡಿ ದಯವಿಟ್ಟು ಅದು ತಪ್ಪು. ನೀವು ಸಂಘಟನೆ ಅದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯಾವ ಸಂಘಟನೆಗೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಯಾವ ಸದಸ್ಯರುಗಳಾಗ್ಲಿ ಇನ್ನೊಬ್ಬರಾಗ್ಲಿ ಯಾರನ್ನು ಈ ಸಂಘಟನೆ ಕೊಡಬಾರ್ದು, ಶಿಕಾರಿಪಳ್ಳ ಕೊಡಬಾರ್ದು, ಮಾರನಹಳ್ಳಿ ಕೊಡಬಾರ್ದು ಅಂತೇಳಿ ಯಾರನ್ನು ತಪ್ಪು ಮಾಹಿತಿ ಸರ್ಕಾರ ಕೊಡ್ಲಿಲ್ಲ. ನಮ್ಮ ಆಸ್ತಿ ನಮ್ಗೆ ಕೊಡಿ ಅಂತ ಹೇಳಿದ್ರೆ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಅದನ್ನ ಬರೋವರೆಗೂ ದಯವಿಟ್ಟು ಕಾಯಿ. ಇಲ್ಲ ಅಂದ್ರೆ ಇಲ್ಲಿ ಏನ್ ಯಾವ ರೀತಿ ಹೋರಾಟ ಮಾಡ್ತಾ ಇದ್ದೀರಾ ಅದೇ ರೀತಿ ಹೋರಾಟನ ನೀವು ಸರ್ಕಾರ ಮಟ್ಟದಲ್ಲಿ ಮಾಡಿ, ಅಲ್ಲಿ ಏನಾದ್ರು ನಿಮ್ಗೆ ಏನೋ ಸೊಲ್ಯೂಷನ್ ಸಿಗ್ಬೇಕಾದ್ರೆ ನನ್ನ ಅನಿಸಿಕೆ.
ಆಲ್ಮೋಸ್ಟ್ 28ರಿಂದ 30 ಕಿಲೋಮೀಟರ್ ಕೆಲಸ ಮಾಡ್ಬೇಕಲ್ಲಿ, ಅವ್ರು ಪೈಪ್ ಲೈನ್ ಹಾಕ್ಬೇಕು. ನಾನು ಇವಾಗ ಪೈಪ್ ಹಾಕಿದೀವಿ, ಹಾಕಿದ್ಮೇಲೆ ಮಣ್ಣು ಹಾಕ್ಬಿಟ್ಟು ಮುಚ್ಚಿದ್ದಾರೆ. ಸ್ವಲ್ಪ ಜಾಸ್ತಿ ಎತ್ತರ ಏನಕ್ಕೆ ಇಟ್ಟಿದೀವಿ ಅಂದ್ರೆ ಮಳೆಯನ್ನು ನೀರನ್ನು ಬಿದ್ದಾಗ ಅದು ಒಳಗಡೆ ಯಾಕಂದ್ರೆ ಫುಲ್ ಇದು ಆಗಿರಲ್ಲ, ಅದು ಕಂಪ್ಯಾಕ್ಷನ್ ಆಗಿರಲ್ಲ, ಅದನ್ನ ಕೆಳಗಡೆ ಇಂಗ್ಬೇಕು. ಕೆಳಗೆ ನಾರ್ಮಲ್ ಆಗಿ ತಾನಾಗೆ ಬರುತ್ತೆ ಅದು. ಇವಾಗ ನಾವು ಅದನ್ನ ಫುಲ್ ಲೆವೆಲ್ ಆಗಿ ನಾನು ಮಣ್ಣು ತೆಗೆದು ಬಿಟ್ರೆ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ ಆಮೇಲೆ ಅದು ಕೆಳಗೆ ಹೋಗ್ಬಿಡುತ್ತೆ. ಆಮೇಲೆ ನಿಮ್ಗೆ ಬೈಕ್ಗಳು ಹೋಗೋದಕ್ಕೆ ಜಾಸ್ತಿ ಸ್ಕಿಡ್ ಆಗುತ್ತೆ. ಬಟ್ ಅಂದ್ರೂ ಇವಾಗ ನಿಮಗೆ ಸಮಸ್ಯೆ ಆಗ್ತಿದೆ. ಸಾಹೇಬ್ರೆಲ್ಲ ಹೇಳಿದ್ರು 100% ನಾನು ಅದನ್ನ ಮಣ್ಣು ಎಕ್ಸ್ಟ್ರಾ ಏನಿದೆ ರೋಡ್ ಮೇಲೆ ಅದನ್ನೆಲ್ಲ ತೆಗಿಸ್ತೀನಿ. ಇವಾಗ ಸೋಮವಾರ ಮತ್ತೆ ಮೇನ್ ರೋಡ್ ಅಲ್ಲಿ ಸೋಮವಾರ ಬೆಳಗ್ಗೆ ಪೊಲೀಸರ್ದು ಒಂದ್ ಲೆಟರ್ ಬರ್ದಿದೀವಿ, ಅವ್ರ ಸಪೋರ್ಟ್ ತಗೊಂಡು ನಾವು ಸೋಮವಾರ ಸಾಯಂಕಾಲ ಇಂದ ಸ್ಟಾರ್ಟ್ ಮಾಡ್ಕೊಂಡು ಅದನ್ನು ಮೇನ್ ರೋಡ್ದು ಕ್ಲಿಯರ್ ಮಾಡ್ತೀವಿ. ಸಿರಾಜ್ ರೋಡ್ ಅಲ್ಲಿ ಏನೋ ಈ ಕಡೆಯಿಂದ ಬಿಟ್ಟು ಆ ಕಡೆ ಹೋಗಿದಾರಂತೆ, ಅದನ್ನು ಕಂಪ್ಲೇಂಟ್ ಬಂತು, ಅದನ್ನು ರಿಸಾಲ್ವ್ ಮಾಡಕ್ಕೆ ಫಸ್ಟ್ ಯಾವುದೇ ರೋಡ್ ಕಟ್ ಮಾಡಿದಾರೋ ಅದನ್ನ ಕಂಪ್ಲೀಟ್ ಮಾಡಿದ್ಮೇಲೆ ಬೇರೆ ಕಡೆ ಹೋಗಿ ಕಂಪ್ಲೀಟ್ ಮಾಡ್ಬೇಕು ಅಂತ ಆಲ್ರೆಡಿ ನಾವು ಅವ್ರಿಗೆ ಫೈನ್ ಹಾಕಕ್ಕೂ ನೋಟಿಸ್ ಹಾಕಿದೀವಿ. ಮತ್ತೆ ಪ್ರತಿದಿನ ಒಂದೊಂದು 1000 ರೂಪಾಯಿ ಎಕ್ಸ್ಟ್ರಾ ಫೈನ್ ಕಟ್ಟಬೇಕು ಅನ್ನೋ ತರನು ಪ್ರಪೋಸಲ್ ಮಾಡಿ ಕಳಿಸ್ಬಿಟ್ಟಿದ್ದೀವಿ ನಾವು. ಸೊ ಆ ತರ ನಿಮ್ಗೆ ತೊಂದ್ರೆ 100% ಕೆಲಸ ಮುಗಿಯೋವರೆಗೂ ಸ್ವಲ್ಪ ತೊಂದ್ರೆ ಆಗೇ ಆಗುತ್ತೆ.
ಸ್ವಲ್ಪ ಆಗ್ಲಿ ಸರ್, ಇದು ತುಂಬಾ ಜಾಸ್ತಿನೇ ಆಗ್ಬಿಡ್ತಲ್ಲ.
ಹೌದು ಹೌದು ಸರ್, ಇವಾಗ 28 ಕಿಲೋಮೀಟರ್
ನೀವು ಮೇನ್ ಈಗ ನೀವು ತಿರ್ಗಾ ತೆಗ್ದ್ಬಿಟ್ಟು ನೀವು ಪೈಪ್ ಹಾಕಿ ಸ್ವಲ್ಪ ಕಾಂಕ್ರೀಟ್ ಹಾಕ್ಬಿಟ್ಟಿದ್ರೆ ಎಲ್ಲರಿಗೂ ಅನುಕೂಲ ಆಗ್ಬಿಡ್ತಾ ಇತ್ತು.
sir, but without pipe testing ಮಾಡ್ಲಾರ್ದೆ ನಾನು ಕಾಂಕ್ರೀಟ್ ಹಾಕ್ಬಿಟ್ರೆ ಅವಾಗ ಏನಾದ್ರೆ ಒಂದೇ ಒಂದು ಸರ್ ಲೀಕೇಜ್ ಆಯ್ತು ಅಂದ್ರೆ ಅವಾಗ ಮತ್ತೆ ಸಮಸ್ಯೆ ಆಗುತ್ತೆ ಅನ್ನೋದು.
ಅಟ್ಲೀಸ್ಟ್ ಮಣ್ಣಾದ್ರೂ ಹಾಕ್ಬೋದಾಗಿದ್ದಲ್ಲ ಸರ್. ಮಣ್ಣು ಎತ್ಬೋದಲ್ಲ ಸರ್, ಕಾಂಕ್ರೀಟ್ ಎತ್ತಕ್ಕಾಗಲ್ಲ, ಮಣ್ಣು ಎತ್ಬೋದಲ್ಲ ಲೀಕೇಜ್ ಇದ್ರು.
ಅಂದ್ರೆ ಇವಾಗ ನೀವು ಲೆವೆಲ್ ಮಾಡ್ಬಿಟ್ಟು ಮಣ್ಣು ತೆಗ್ದ್ಬಿಡ್ರಿ ಅಂತ ಹೇಳ್ತಿದ್ದೀರಾ?
ಲೆವೆಲ್ ಆಗಿ ಇಷ್ಟು ಹಳ್ಳ ಇದೆ ಸರ್ ಅದು, ಗಾಡಿ ಟೈರ್ ಕೂತ್ಕೊಂಡು ಡಬಕ್ ಅಂತ ಹಿಂದೆ ಕೂತಿರೋರು ಜಂಪ್ ಮಾಡ್ತಾರೆ.
ಹಾ, ಇವಾಗ ನನಗೆ ಒಂದ್ ಒಂದೇ
ಆದಷ್ಟು ಬೇಗ ಮೈನ್ ರೋಡ್ ಕ್ಲಿಯರ್ ಮಾಡ್ಬಿಟ್ಟು ಅದು ಮುಗಿಸಿ ಸರ್. ಅದು ಮೈನ್ ರೋಡ್ ಬಹಳ ತೊಂದರೆ.
ವಾಟರ್ ಕೊಟ್ಟಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಹುಲಿಮಂಗಲ ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ವಾಟರ್ 3 ವರ್ಷದಿಂದ ಅದು ಸಂಪು ಹೊಡೆದೋಗಿದೆ. ಅದು ಕ್ರಾಕ್ ಆಗಿ ಒಳಗಡೆ ಎಲ್ಲ ಮಣ್ಣು ಸೇರಿ ನಾವು ಕಾಲು ತೊಳೆಯೋಕ್ಕಾಗಲ್ಲ. ಅದರಲ್ಲಿ ಅವರು ಬೈ ತೊಳಿತಾರೆ ಮಕ್ಕಳು. ಅದನ್ನ 3 ಸಲ ನಾನು ಫೋಟೋನ ಕಳಿಸಿದ್ದೀನಿ. ಆಮೇಲೆ ಅವರು ಬನಜ ಮೇಡಮ್ ಕೂಡ ನಾವು ಕೊಟ್ಟರು, ನಿಮ್ಗೆ ಲೆಟರ್ ಕೊಟ್ಟಿದ್ದಾರೆ. ಆದ್ರೆ ನೀವು ಸಂಪು ರೆಡಿ ಮಾಡ್ತಾ ಇಲ್ಲ, ಅದು ಗಲೀಜಾಗಿ ಹಂಗೆ ಇದೆ. ಅದೇ ನೀರಲ್ಲಿ.
ಒಟ್ಟು 4 ಜನ ಹಾಕೊಂಡಿದ್ರೆ ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನ್ ಲೆಟರ್ ಬಂದಿದೆ,
ಪೊಲೀಸ್ನವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ತಹಸೀಲ್ದಾರ್ಗೆ ರಿಪೋರ್ಟ್ ಆಗಿದೆ. ಇವತ್ತು ನಾಳೆ ತೆರವುಗೊಳಿಸೋಕ್ಕೆ ಮೊನ್ನೆ ರಿಪಬ್ಲಿಕ್ ಕನ್ನಡ ಮತ್ತೆ ಎಲ್ಲ ಟಿವಿ ಚಾನಲ್ ಬಂತು. ಅದು ತಹಸೀಲ್ದಾರ್ಗೆ ರಿಪೋರ್ಟ್ ಆಗಿದೆ. ಇವತ್ತು ನಾಳೆ ಅದು ಪೊಲೀಸ್ನವ್ರು ಸಮೇತ ಅದು ಸಪೋರ್ಟ್ ತಗೊಂಡು ಅದು ಖಾಲಿ ಮಾಡಿಸ್ತಾ ಇದ್ದೀವಿ.
ಆದ್ರಿಂದ ಸುಮಾರು ನಾಯಿಗಳಿದೆ ಅಲ್ಲಿ.
ಗೊತ್ತು ಗೊತ್ತು, ಅದು ಪ್ರಾಬ್ಲಮ್ ಆಗಿದೆ.
ನಾಯಿಗಳು ಓಡಾಡೋದೆಲ್ಲ ತುಂಬ ಕಷ್ಟ ಆಗ್ತಾ ಇಲ್ಲ, ಆಗ್ತಿಲ್ಲ.
ಅಲ್ಲಿ ಯಾರು ವಾಸ ಮಾಡೋಕ್ಕೆ ತೊಂದರೆ ಆಗ್ತಾ ಇದೆ.
ಹೌದು.
ಸರ್ವೆ ನಂಬರ್ ಜಮೀನುಗಳು ಅವ್ರು ಹಾಕೊಂಡಿದ್ದಾರೆ. ಆ ಸರ್ವೆ ನಂಬರ್ ಜಮೀನು ಕೊಟ್ಟದ ಮೇಲೆ FIR ಮಾಡೋಕ್ಕೆ ಕಂಪ್ಲೇಂಟ್ ಮಾಡಿದ್ದೀವಿ. ಮತ್ತೆ 4 ಜನದ ಮೇಲೇನು ಕಾರ್ತಿಕ್ ರೆಡ್ಡಿ, ರವಿ ಮತ್ತೆ ಮೋಹನ್ ಅಂದ್ಬಿಟ್ಟು 4 ಜನ ಬರ್ತಾರೆ. 4 ಜನ ತೆರವುಗೊಳಿಸೋಕೆ ಮೊನ್ನೆ ಸ್ಪಾಟ್ ಇನ್ಸ್ಪೆಕ್ಷನ್ ಆಗಿದೆ. ತಹಸೀಲ್ದಾರ್ ರಿಪೋರ್ಟ್ ಆಗಿದೆ.
ಸಂಬಂಧಪಟ್ಟ ಇಲಾಖೆಗಳಿಗೆ ಅಧಿಕಾರಿಗಳು ಬರ್ದೇ ಇರೋದಕ್ಕೆ ನೋಡಿ ಅವ್ರು ಏನು ಮಾಡಿದ್ದಾರೆ, ಮೈನ್ ಅಧಿಕಾರಿಗಳು ಬರ್ದೇ ಇರದೆ ಮತ್ತೆ ಅವರ ಇನ್ನು ಸಣ್ಣ ಅಧಿಕಾರಿ ಕೆಳಮಟ್ಟದ ಅಧಿಕಾರಿಗಳನ್ನ ಕಳಿಸ್ಕೊಟ್ಟಿರ್ತಕ್ಕಂಥ ಅವರು ಇವತ್ತು ಉತ್ತರ ಕೊಟ್ಟಿದ್ದಾರೆ. ಕೆಲವರು ಆರ್ಕೆ ಉತ್ತರನ ಕೊಟ್ಟಿದ್ದಾರೆ, ಕೆಲವರಿಗೆ ಏನು ಗೊತ್ತಿಲ್ಲ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಬಂದಿಲ್ಲಿ ಬರ್ದೇ ಇರೋದಕ್ಕೆ ಕಾರಣ ಕೇಳಿ ಅವ್ರಿಗೆ ಮಾಹಿತಿಯನ್ನು ಪಡ್ಕೊಳ್ತೀವಿ.
ಆಮೇಲೆ ಬಿಂಜಿಪುರ ಕೆರೆ ವಿಚಾರವಾಗಿ ಏನೋ ಬಾಂಗ್ಲಾದೇಶದವರು ಅಥವಾ ಏನೋ ಅಕ್ರಮವಾಗಿ ಡಂಪಿಂಗ್ ಯಾರ್ಡ್ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ. ಈ ಹಿಂದೆ ಏನೋ ಸ್ಥಳೀಯರಲ್ಲಿ ಮಳೆ ಬಂದು ಕೆರೆ ಗಲೀಜಾಗ್ತಿದೆ ಮತ್ತೆ ಓಡಾಡ್ಲಿಕ್ಕೆ ತೊಂದರೆ ಆಗ್ತಿದೆ. ಸ್ಥಳೀಯರು ಕಂಪ್ಲೇಂಟ್ ಮಾಡಿದಾಗ ಒಂದಷ್ಟು ವಾಹಿನಿಗಳು ಸುದ್ದಿ ಮಾಡ್ತವೆ. ಸುದ್ದಿ ಮಾಡಿದಾಗ ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತೆ ಸ್ಥಳೀಯ ರೆವೆನ್ಯೂ ಇಲಾಖೆಯವರು ಬಂದು ಏನು ಸರ್ವೆ ಮಾಡ್ತಾರೆ. ಆಗ ಅದು ಮುಂದೆ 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 ಬರುತ್ತೆ. ಬಟ್ ಇಷ್ಟು ದಿವಸ ಸುಮಾರು 8ರಿಂದ 9 ವರ್ಷದಿಂದ ಅಕ್ರಮವಾಗಿ ಅಲ್ಲಿ ಬಾಂಗ್ಲಾದೇಶದವರು ಇದ್ದಾರೆ ಮತ್ತೆ ಅಕ್ರಮವಾಗಿ ಏನೋ ಡಂಪಿಂಗ್ ಯಾರ್ಡ್ನ ಮಾಡ್ಕೊಂಡಿದ್ರೆ ಜನಪ್ರತಿನಿಧಿಗೆ ಗಮನಕ್ಕೆ ಬಂದಿಲ್ವಾ? ಆ ಪಕ್ಕದಲ್ಲೇ ಕೆರೆ ಇದೆ, ಕೆರೆ ಕೂಡ ಗಲೀಜಾಗ್ತಿದೆ, ಬಂದಿಲ್ವಾ ಜನಪ್ರತಿನಿಧಿಗಳು? ಮತ್ತೆ ಒಂದಷ್ಟು ಆರೋಪ ಏನಿದೆ, ಜನಪ್ರತಿನಿಧಿ ಅದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಒಂದಷ್ಟು ಆರೋಪಗಳು ಸಹ ಬಂದಿದೆ. ಇದಕ್ಕೆ ನಿಮ್ಮ ಉತ್ತರ ಏನಾಗುತ್ತೆ ಸರ್?
ಆ ಗ್ರಾಮದ ಸದಸ್ಯರು ಮಾತಾಡ್ತಾರೆ, ನನಗಿಂತ ಅತಿ ಹೆಚ್ಚು ಅವ್ರಿಗೆ ಮಾಹಿತಿ ಇದೆ, ಅವರೇ ಮಾತಾಡ್ತಾರೆ. ನನಗೂ ಗೊತ್ತಿಲ್ಲ, ನನಗೆ ಅಲ್ಲಿಂದ ಮಾಹಿತಿ ಬಂತು. ಈಗ ಅದು ಹೈಕೋರ್ಟಲ್ಲೂ ಸಹ ಕೇಸು ನಮ್ಮ ಪರವಾಗಿ ಆಗಿದೆ. ಪಂಚಾಯತಿನೇ ಕೇಸ್ ನಡೆಸಿರೋದ್ರಿಂದ ಸಿವಿಲ್ ಕೋರ್ಟಲ್ಲೂ ಸಹ OS ನಮಗೆ ಆಗಿದೆ, ನಮ್ಮ ಪರವಾಗಿ ಆಗಿದೆ. ಹೈಕೋರ್ಟಲ್ಲೂ ನಮ್ಮ ಪರವಾಗಿ ಆಗಿದೆ, DCಯಲ್ಲೂ ನಮ್ಮ ಪರವಾಗಿ ಆಗಿದೆ. ಆ ಖಾಸಗಿ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವ್ರ ಮನೆಯವ್ರನ್ನೇ ಒಂದು ಟ್ರಸ್ಟ್ ಮಾಡ್ಕೊಂಬಿಟ್ಟು ಅವ್ರ ಗಂಡ ಹೆಂಡತಿ, ಅಪ್ಪ ಅಮ್ಮ ಗಂಡ ಹೆಂಡತಿ, ತಮ್ಮ ತಮ್ಮನ ಹೆಂಡತಿ ಗಂಡ ಹೆಂಡತಿ, ಇವರು ಒಂದು ಟ್ರಸ್ಟ್ ಮಾಡ್ಕೊಂಬಿಟ್ಟು ಅಲ್ಲಿ ಕಾನೂನು ಬಾಹಿರವಾಗಿ ಮಾಡ್ಕೊಳ್ತಾ ಇದ್ದಾರೆ. ಏನೀಗ ಇಷ್ಟೊತ್ತು ಗಲಾಟೆ ಮಾಡಿದ್ರ ಮಹಿಳೆಯರು ಆಶ್ರಯ ಕಮಿಟಿ ಜಾಗಕ್ಕೆ, ಅದ್ರ ಪಕ್ಕದಲ್ಲಿರ್ತಕ್ಕಂಥ ಇದು ಸುಮಾರು ಕೋಟಿಗಳು ಬೆಲೆ ಬಾಳ್ತಾ ಇರ್ತಕ್ಕಂಥ ಒಂದು ಜಾಗ ಇದು. ನಾವು ಪಂಚಾಯತಿ ರೆಸಲ್ಯೂಷನ್ ಮಾಡಿ ಲೀಗಲ್ ಒಪಿನಿಯನ್ನು ಅಡ್ವೊಕೇಟಿಂದ ತಗೊಂಡು ನಾವು ಈಗ ತಹಶೀಲ್ದಾರ್ ಅವ್ರ ಕಡತ ಅವ್ರ ಮುಂದೆ ಇದೆ. ಈ ಹಿಂದೆ ಕೋಡ್ ಆಫ್ ಕಂಡಕ್ಟ್ ಇತ್ತು, ಎಲೆಕ್ಷನ್ ಇದ್ದಿದ್ದರಿಂದ ಆವಾಗ ಇದ್ದಿದ್ದಂಥ ಲಮಾಣಿ ಸಾರ್ ಅವರು ಬಂದು ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ರು, ಒಂದು ವಾರದಲ್ಲಿ ನೀನು ಬಿಚಾನ ಎತ್ತಬೇಕು ಅಂತ ಹೇಳಿದರು. ಆವಾಗ ಅವರು ಒಂದು ವಾರ ಸಮಯ ತಗೊಂಡು ಹೋದ್ಮೇಲೆ ಅದಾದಮೇಲೆ ಅವರು ಸಸ್ಪೆಂಡ್ ಆದರು, ಮತ್ತು ಅವರು ಟ್ರಾನ್ಸ್ಫರ್ ಆಗ್ಬಿಟ್ರು, ಅವರು ನಿವೃತ್ತಿ ಆದರು. ಈಗಿರ್ತಕ್ಕಂಥ ಒಂದು ತಹಶೀಲ್ದಾರ್ ಅವರು ಗಮನವನ್ನು ನಾವು ಸೆಳೆದಿದ್ದೀವಿ. ಹಿಂದೆ 3 ದಿನದಿಂದನೂ ನೀವು ನಮ್ಮ ಏನು ಬ್ಲೂಮ್ TV ಅವರು ಮಂಜು ಅವರು ಸಹ ನಮಗೆ ಫೋನ್ ಮಾಡಿದರು, ನಾವು ಮಾಹಿತಿಯನ್ನು ಕೊಟ್ಟಿವಿ. ಕಡತಾನೂ ಅಲ್ಲೂ ಇದೆ, ಪಂಚಾಯತಿಯಲ್ಲೂ ಇದೆ. ಈಗ ಅವರು ಈಗ ಮುಂದಿನ ವಾರದಲ್ಲಿ ನಾವು ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಇದು ಕಾನೂನುಬದ್ಧವಾಗಿ ಅವರು ತೆರವುಗೊಳಿಸಬೇಕು, ಇದು ತಹಶೀಲ್ದಾರ್ ಅವ್ರ ಕೆಲಸ ಆಗುತ್ತೆ. ಅವ್ರು ತೆರವುಗೊಳಿಸಿಲ್ಲ ಅಂದಾಗ ನಾವು ನಮ್ಮ ಮುಂದಿನ ಸರ್ಕಾರದ ಗಮನವನ್ನೇ ಸೆಳಿತೀವಿ, DC ಗಮನವನ್ನು ಸೆಳಿತೀವಿ.
ಇದನ್ನು ಮಾಡಿ ನಾವು ತೆರವು ಮಾಡ್ತೀವಿ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಪಂಚಾಯಿತಿ ಅದಕ್ಕೆ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, PDO, secretary, ಗ್ರಾಮಸ್ಥರು ಸಹ ನಮ್ಮ ಪರವಾಗಿದ್ದಾರೆ. ಅವರು ಸುಮಾರು ಕೋಟಿಗಳು ಬೆಲೆ ಬಾಳೋ ಅಂತ ಒಂದು ಇವತ್ತು ಮಾಲೀಕರಾಗ್ಬಿಟ್ಟಿದ್ದಾರೆ. ಅವರು ಸಾಯಿಬಾಬಾ ಹೆಸರು ಹೇಳ್ಕೊಂಡು, ದೇವ್ರ ಹೆಸರು ಹೇಳ್ಕೊಂಡು ಕೋಟಿಗಳು ಲೂಟಿ ಹೊಡಿತಾ ಇದ್ದಾರೆ. ನೂರಾರು ಎಕರೆ ಜಮೀನು ಮಾಡ್ಕೊಂಬಿಟ್ಟಿದ್ದಾರೆ. ಫ್ಲಾಟ್ಗಳು, ಸೈಟ್ಗಳು, ಕಾರುಗಳು ಲೆಕ್ಕ ಇಲ್ಲ ಅವ್ರಿಗೆ. ನಮ್ಮೂರು ಹುಡುಗನೇ, ಆದರೆ ಈ ವಿಷಯದಲ್ಲಿ ನಾವು ಅವರಿಗೆ ಯಾವುದೇ ರೀತಿ ಸಪೋರ್ಟ್ ಮಾಡಿಲ್ಲ, ಮಾಡೋದು ಇಲ್ಲ. ಇದು ಪಂಚಾಯಿತಿ ಜನರ ಪರವಾಗಿ, ಸರ್ಕಾರದ ಪರವಾಗಿದೆ. ಇದು ತಹಶೀಲ್ದಾರ್ ಅವ್ರು ಮಾಡಬೇಕಾಗಿರೋದು. ನೀವೆಲ್ಲ ಹೀಗಿಂದ ಹೀಗೆ ಹೋಗಿ, ನಿಮ್ಮಲ್ಲಿ ನನ್ನ ಮನವಿ ಏನಂತಂದರೆ, ತಹಶೀಲ್ದಾರ್ ಅವ್ರ ಹತ್ರ ಹೋಗಿ ನಮ್ಮನ್ನು ಕೇಳ್ತಾ ಇರ್ತಕ್ಕಂಥ ಕ್ವಶನ್ ಕಡತ ನಿಮ್ಮ ಕಚೇರಿಯಲ್ಲಿದೆ, ನೀವು ಯಾಕೆ ಅದನ್ನು ತೆರವುಗೊಳಿಸ್ತಾ ಇಲ್ಲ ನೀವೆಲ್ಲೂ ಕೇಳಿದ್ರೆ ನಿಮಗೆಲ್ಲ ನಾನೊಂದು ಸಾಷ್ಟಾಂಗ ನಮಸ್ಕಾರ ಹಾಕ್ತೀನಿ. ನೀವು ತಹಶೀಲ್ದಾರ್ ಅವರಿಗೆ ಕೇಳಿ, ನಮ್ಮ ಕರ್ತವ್ಯ ಮುಗಿಸಿದ್ದೀವಿ. ತಹಶೀಲ್ದಾರ್ ಅವರು ಕ್ರಮ ತಗೊಳ್ತೀನಿ ಅಂತ ಹೇಳಿದ್ರೆ ಕಾದು ನೋಡೋಣ ನಾವು 10-15 ದಿನ, ಅದಾದ ಮೇಲೆ ನಿಮ್ಮನ್ನೆಲ್ಲ ನಾನು ತಾಲೂಕು ಕಚೇರಿ ಮುಂದೆ ಕರಿತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮ ಕೆರೆ ಸುತ್ತ ಆಗಿರ್ಬೋದು ಮತ್ತು ನಮ್ಮ ಪೋಡು ಗ್ರಾಮದಲ್ಲಿ ಆಗಿರ್ಬೋದು, ಏನು ಡಂಪಿಂಗ್ ಯಾರ್ಡ್ ಮಾಡಿದ್ದಾರೆ, ಅದು ಡಂಪಿಂಗ್ ಯಾರ್ಡ್ ಅಲ್ಲ, ಅದು ತಪ್ಪು ಮಾಹಿತಿ. ಇದನ್ನು ಸ್ಕ್ರಾಪ್, ಅವರು ಈ ಸ್ಕ್ರಾಪನ್ನು ಸಿಗುತ್ತಲ್ಲ, ಪ್ಲಾಸ್ಟಿಕ್ ಎಲ್ಲ ಸಿಗುತ್ತಲ್ಲ, ಆ ಪ್ಲಾಸ್ಟಿಕ್ನೆಲ್ಲ ಹಾಯ್ಕೊಂಬಂದು ಒಂದು ಕಡೆ ಮಾಡಿಕೊಂಡು ಶೇಖರಣೆ ಮಾಡಿಕೊಂಡು ಅದನ್ನು ಬೇರೆ ಕಡೆಗೆ ಸಾಗಿಸೋದಂತ ಅವರು ವ್ಯಾಪಾರ ಮಾಡ್ತಾ ಇರ್ತಾರೆ. ಅವರು ಬಾಂಗ್ಲಾದೇಶದರೋ ಅಥವಾ ಯಾವ ದೇಶದರೋ ಅಂದ್ಬಿಟ್ಟು ನಮಗೂ ಮಾಹಿತಿ ಗೊತ್ತಿಲ್ಲ. ನಮಗೂ ಪಂಚಾಯತಿಯಿಂದ ನಮಗೆ ಮಾಹಿತಿ ಬಂದ ಮೇಲೆ ನಾವು ನಮ್ಮ ಸ್ಟೇಷನ್, ನಮ್ಮ ವ್ಯಾಪ್ತಿ ಬರುವಂಥ ಬನ್ನೇಘಟ್ಟ ಸ್ಟೇಷನ್ ಲಿಮಿಟಿಗೆ ನಾವು ಅವ್ರ ಮೇಲೆ ನಾವು ಒಂದು ಕಂಪ್ಲೇಂಟ್ ಸಹ ಮಾಡಿ, ಅಲ್ಲಿ ಯಾರು ಅಕ್ರಮವಾಗಿ ನೆಲೆಸಿದ್ದಾರೆ, ಅವ್ರು ಬಾಂಗ್ಲಾದೇಶದರ ಅಥವಾ ಯಾರು ಅಂತೇಳಿ ದಯವಿಟ್ಟು ಅವ್ರನ್ನ ಎನ್ಕ್ವೈರಿ ಮಾಡಿ ಅದನ್ನು ಅವ್ರನ್ನ ಖಾಲಿ ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೂಡ ನಾವು ಕೂಡ ನಮ್ಮ ಅಧ್ಯಕ್ಷರಾದಂಥ ಪಿಳ್ಳಮ್ಮನವರು, ಉಪಾಧ್ಯಕ್ಷರಾದಂಥ ನಮ್ಮ ಶರೀಫರು ಮತ್ತು ನಮ್ಮ PDO ಅವರು ಅಂತ ಕೃಷ್ಣಪ್ಪನವರು ಸಹ ನಾವು ಸ್ಟೇಷನ್ಗೆ ಹೋಗಿ ನಾವು ಸಹ ಅವರಿಗೆ ಮಾಹಿತಿಯನ್ನೆಲ್ಲ ಕೊಟ್ಟು ನಮ್ಮ ಸ್ಟೇಷನ್ನಿಂದ ಅಲ್ಲಿ ಯಾರು ಅಕ್ರಮ ವಲಸಿದ್ರೆ ಅವ್ರನ್ನೂ ಕೂಡ ಕರೆಸಿ ನೀವು ಯಾವ ಊರಿನವರು, ಬಾಂಗ್ಲಾದೇಶದವರು ಏನು ಅಂತೇಳಿ ಅವರಲ್ಲಿ ಎನ್ಕ್ವೈರಿ ನಡೀತಾ ಇದೆ. ಅವರು ಯಾವುದೇ ಆಗಿರಲಿ ಅಲ್ಲಿ ಡಂಪಿಂಗ್ ನಡೀತೆ ಅಂತೇಳಿ ನಮ್ಮ ವಾರ್ಡ್ ಸಭೆಯಲ್ಲಿ ಏನು ಗ್ರಾಮ ಸಭೆಯಲ್ಲಿ ಈಗ ಅದು ನಮಗೆ ಕಂಪ್ಲೇಂಟ್ ಬಂದಿದೆ. ದಯವಿಟ್ಟು ಅದನ್ನು ತೆರವುಗೊಳಿಸ್ತಾರೆ. ಆಲ್ರೆಡಿ ಅದನ್ನು ಕಾನೂನಾತ್ಮಕವಾಗಿ ಏನು ಅದನ್ನು ತೆರವುಗೊಳಿಸಬೇಕು ಅದನ್ನು ನಮ್ಮ ಪಂಚಾಯಿತಿ ಮುಖಾಂತರ ನಮ್ಮ ಅಧ್ಯಕ್ಷರು ಮತ್ತು ನಾವು ಸದಸ್ಯಗಳೆಲ್ಲ ಅದನ್ನು ತೆರವುಗೊಳಿಸೋದಕ್ಕೆ ಏನು ಕಾನೂನು ರೀತಿಯಲ್ಲಿ ಕ್ರಮ ತಗೋಬೇಕೋ ಅದನ್ನೆಲ್ಲ ಕ್ರಮ ತಗೋತಾ ಇದ್ದೀವಿ.
ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅಲ್ಲಿ ನಿಮ್ಮ ಮೆಂಬರೇ ಒಬ್ರು ಏನೋ ಬೈಟನ್ನ ಏನೋ ಉತ್ತರನ ಕೊಡ್ತಾರೆ. ಇದು 9 ವರ್ಷದಿಂದ ನಾವು ತೊಂದರೆ ಆಗ್ತಿದೆ. ಪಕ್ಕದಲ್ಲಿ ಜಿಲ್ಲಾ ಪಂಚಾಯತಿಯಿಂದ ಮಾಡ್ತಕ್ಕಂಥ ಏನು ನೀರು ಏನು ಟ್ಯಾಂಕರ್ ಇದೆ, ಅಲ್ಲಿಂದನೇ ನಾವು ಏನು ಸರಬರಾಜು ಮಾಡ್ತಾ ಇದೀವಿ. ಕೆರೆ ಕೂಡ ಗಲೀಜಾಗ್ತಿದೆ. ನಾವು ಒಂದಷ್ಟು ಪ್ರಶ್ನೆಯನ್ನು ಮಾಡಿದಾಗ ನಮಗೆ ಧಮಕಿ ಅಂತಂದ್ರೆ ಕರೆಗಳು ಬರ್ತವೆ, ನಮಗೂ ಕೂಡ ಬಲಾಢ್ಯರು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಬೈಟನ್ನು ಕೂಡ ಮಾತುಗಳನ್ನ ಕೂಡ ನಿಮ್ಮ ಮೆಂಬರೇ, ಅಲ್ಲಿನ ಬಿಂಗಿಪುರ ಮೆಂಬರೇ ಒಬ್ರು ಹೇಳ್ತಾರೆ ಸರ್.
ಇದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ನನಗೆ ಗೊತ್ತಿಲ್ಲ. ಯಾವ ಮೆಂಬರ್ ಹೇಳಿದಾರೋ ಅವ್ರನ್ನೇ ನೀವು ಕೇಳಬೇಕಾಗುತ್ತೆ. ಯಾಕೆ ಥರ ಮಾತಾಡಿದ್ರೋ ನಮಗೂ ಗೊತ್ತಿಲ್ಲ. ನಮ್ಮ ಇದ್ರ ಪ್ರಕಾರವಾಗಿ, ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರವಾಗಿ ಅವ್ರನ್ನ ಆದಷ್ಟು ಕೂಡಲೇ ಅವ್ರನ್ನ ಖಾಲಿ ಮಾಡಿಸ್ಬೇಕು ಅಂತೇಳಿ ಏನು ಸುತ್ತಮುತ್ತ ಅದನ್ನು ನಡೀತಾ ಇದ್ದಾವೆ, ಅದು ಸ್ಕ್ರಾಪ್ ಐರ್ನ ಖಾಲಿ ಮಾಡಿಸ್ಬೇಕು. ಅವ್ರು ಯಾವ ಊರನ್ನ ಆಗಿರಲಿ, ಜನಕ್ಕೆ ತೊಂದರೆ ಆಗ್ತಾ ಇದೆ, ಅಲ್ಲಿಂದ ನೊಣ ಸೊಳ್ಳೆ ಮತ್ತೆ ಏನು ಆಗ್ತಾ ಇದೆ ಅವ್ರನ್ನ ಖಾಲಿ ಮಾಡಿಸ್ಬೇಕು ಅಂತೇಳಿ ನಮ್ಮ ಪಂಚಾಯತಿಗೆ ದೂರು ಬಂದ ತಕ್ಷಣ ನಾವು ಕಾನೂನಾತ್ಮಕವಾಗಿ ಅವ್ರನ್ನ ಖಾಲಿ ಮಾಡಿಸೋದಕ್ಕೆ ಏನು ಕ್ರಮ ತಗೋಬೇಕು ಅದನ್ನ ಖಂಡಿತ ನಾವು ತಗೋತಾ ಇದ್ದೀವಿ.
Yes sir, thank you.